ಹಲೋ, ನಮಸ್ಕಾರ. ನೋಡುತ್ತಿರುವಂತಹ ಎಲ್ಲ ನನ್ನ ಅಭಿಮಾನಿ ದೇವರುಗಳಿಗೆ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋ ಮಾಡಿದ ಉದ್ದೇಶ ಏನಂದ್ರೆ, ಪ್ರತಾಪ್ಗೆ ಎಲ್ಲರೂ, ಎಲ್ಲರಲ್ಲ, ಒಂದು 95% ಪ್ರತಾಪನ್ನು ಹೊಗಳ್ತಿದ್ರೆ ಇನ್ನೊಂದು 5% ಇರ್ತಾರೆ, ಎಲ್ಲ ಕಡೆಯಲ್ಲಿ ಇರ್ತಾರೆ.
ಪಶು ಅಂತ ತೋರಿಸ್ಕೊಂತಾ ಇರೋ ಪ್ರತಾಪ್.
ನಾವೆಂತಾದ್ರೊಂದು ಸಾಧನೆ ಮಾಡ್ಲಿಕ್ಕೆ ಹೋಗುವಾಗ ನಮಗೆ ನಮ್ಮ ದಾರಿಯಲ್ಲಿ ನಾವು ನಡೆದುಕೊಂಡು ಹೋಗುವಾಗ ಕಲ್ಲು ಮುಳ್ಳುಗಳೆಲ್ಲ ಇದ್ದುದು ಸಹಜ. ಬಟ್ ಅವರಿಗೆ ನಾನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತಿನ ಈ ಒಂದು ಎಪಿಸೋಡ್ ನಾವು ಕಲರ್ಸ್ ಪ್ರೋಮೋದಲ್ಲಿ ನೋಡಿದ್ದೇವೆ. ಆ ಎಪಿಸೋಡಲ್ಲಿ ಏನಿದೆ ಅಂದರೆ, ವಿನಯ್ ಅವರೊಂದು ಸ್ಟೇಟ್ಮೆಂಟ್ ಹೇಳ್ತಾರೆ, ಅದರ ಬಗ್ಗೆ ನೀವು ಹೇಳಿ, ಎಂತ ಒಪಿನಿಯನ್ ಕೊಡಿ.
ಅವನು ಯಾವಾಗಲೂ ಹಾಗೆ ಅಂತ ಅವನಿಗೆ ಇದು ಆಗುದಲ್ಲ, ಯಾಕೆ ಚೂರಿ ಚೂರಿ ಹಾಕ್ಲಿಕ್ಕೆಲ್ಲ ಹೇಳುದು ಅದು ಅವನಿಗೆ ಎಂತ ಬೆನ್ನಿಗೆ ಹೇಳ್ತಿದ್ದಾನೆ.
ಜೋರ್ ಮಾಡಲಿ. ಬೆನ್ನಿಗೆ ಚೂರಿ ಹಾಕ್ತಾರೆ ಅಂತ ಹೇಳ್ತಿದ್ದಾರೆ. ಅದು ನೋಡಿ ನನ್ಗೆ ಆಯ್ತು, ಬೆನ್ನಿಗೆ ಚೂರಿ ಯಾರು ಅಣ್ಣ ಹಾಕುದು? ವಿನಯ್ ಬ್ರೋ, ಬೆನ್ನಿಗೆ ಯಾರು ಚೂರಿ ಹಾಕುದು? ನೀವು ಹಾಕುದು. ನೀವೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರಿ, ಅವನು ಹುಡುಗಿಯರ ನೋಡುವ ದೃಷ್ಟಿ ಸರಿ ಇಲ್ಲ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರಿ. ಅದು ನೀವು ಹಿಂದೆ ತಗೊಳ್ಳೇಬೇಕು. ಯಾಕಂದ್ರೆ ಸುದೀಪ್ ಸರ್ ಅವರು ಬಿಗ್ ಬಾಸ್ ಅಲ್ಲಿ ಸೂಪರ್ ಸಂಡೇ ವಿತ್ ಕಿಚ್ಚ ಸುದೀಪ್ ಅದರಲ್ಲಿ ಇರುವಾಗ ಅವರು ಹೇಳಿದ್ರು, ಒಬ್ರು ಹೇಳಿದ್ರು ಅಂತ ಹೇಳಿದ್ರು, ಇವರು
ಅಲ್ಲ ಮತ್ತು
ಕೇರೆ ಮಾಡಲಿಲ್ಲ. ಲೆಕ್ಕದಲ್ಲಿ ಯಾರು ಮಾಡಿದ್ದು? ಅದು ನೀವು ಮಾಡಿದ್ದು. ಪ್ರಥಮ್ ಅವರು ಹಾಗೆ ಮಾಡಲೇ ಇಲ್ಲ. ಅವರಿಗೆ ಎಲ್ಲರನ್ನು ದೀದಿಯಿಂದ ಕರೆಯುವಾಗ ಅವರಿಗೆ ಅದು ಒಂದು ರೆಸ್ಪೆಕ್ಟ್ ಇರ್ತದೆ, ಅಲ್ಲದೆ ನಿಮ್ಮ ಹಾಗೆ ಬೇರೆಯವರ ಥರ ಇರುವುದಿಲ್ಲ.
ಅಲ್ಲ
ನೀವು ಅದು ನಿಮ್ಮದು ಜಾಸ್ತಿ ಆಗಿದೆ. ಇವತ್ತು ಕೂಡ ಹೇಳಿದ್ರಿ ಬೆನ್ನಿಗೆ ಚೂರಿ ಹಾಕ್ಲಿಲ್ಲ. ಅವರು ಡೈರೆಕ್ಟ್ ಆಗಿ ನಿಮ್ಮ ಹತ್ರ ಹೇಳಿದ್ರು, ನೀವು ಹೀಗೆ ರಾಂಗ್ ಮಾಡ್ತಿದ್ದೀರಿ, ನೀವು ಮಾತಾಡುವ ರೀತಿ ಸರಿ ಇಲ್ಲ, ಅದನ್ನು ಚೇಂಜ್ ಮಾಡಿ, ನೀವು ಸರಿ ಇರ್ತೀರ ಅಂತ ಹೇಳಿದ್ರು. ಅದು ಕರೆಕ್ಟೇ ಹೇಳಿದ್ರು. ಈಗ ನಾವು ಕೂಡ ಹೇಳ್ತೀವಿ, ನೀವು ಮಾತಾಡುವ ರೀತಿ ಸರಿ ಇಲ್ಲ, ನೀವು ಅದನ್ನು ಸರಿ ಮಾಡ್ಕೊಳ್ಳಿ. ಎಲ್ಲದಕ್ಕೆ ನೀವು ಎಲ್ಲರನ್ನು ಓ ಅಂತ ಲಡೈ ಯಾಕೆ ಮಾಡುದು?
ನಿನ್ನೆ ಸಹ ಹಾಗೆ ಅಲ್ಲ, ನಿನ್ನೆ ನಿನ್ನೆ ಉಂಟಲ್ಲ, ಯಾರು ಕಾಮಿಡಿ ಅಲ್ಲ, ಮತ್ತೊಬ್ಬರು ಇದ್ದಾರಲ್ಲ, ವರ್ತೂರ್ ಸಂತೋಷ್ ಅವರು ಹೇಳಿದರು, ಆ ದಿವಸ ಮುದ್ದೆ ಮಾಡಲಿಕ್ಕೆ ಇತ್ತಲ್ಲ, ಮುದ್ದೆ ಮಾಡುವಾಗ ಆ ದಿವಸ ಮುದ್ದೆ ಮಾಡಿದ್ರಿಂದ ಇವರಿಗೆ ಆ ದಿವಸ ಇವರದು ಸುದೀಪ್ ಅವರದ್ದು ಊಟ ಎಲ್ಲ ಬಂತು.
ವರ್ತೂರ್ ಸಂತೋಷ. ಹ್ಮ್ ಹ್ಮ್
ಊಟ ಎಲ್ಲ ಬಂತು. ಆ ದಿವಸ ಸಹ ಹಾಗೆ ಪ್ರತಾಪ್ನಿಂದ ಇದಾದದಲ್ಲ, ಅದಕ್ಕೆ
ಮುದ್ದೆ ತಿಂದಿದ್ದಾರೆ,
ಮುದ್ದೆ ತಿಂದಿದ್ದಾರೆ. ಆದಮೇಲೆ ನಿನ್ನೆ ಅದನ್ನು ತೆಗೆದು ನಿನ್ನೆ ಬೇಡ ಅಂತ ಇಲ್ಲ, ಎಲ್ಲರೂ ಸಹ ಹಾಗೆ.
ಬೇಡ ಇತ್ತು. ಈಗ ವರ್ತೂರ್ ಬೇಡ ಇತ್ತು, ಅವರಿಗೆಲ್ಲ ಬೇಡ ಇತ್ತು, ಯಾಕೆ ಬೇಕಿತ್ತು?
ಸುಮ್ಮನೆ ಇಲ್ಲದಿದ್ರೆ ನಿನ್ನೆ, ಯಾಕಂದ್ರೆ ಆ ದಿವಸ ಇವರಿಗೆ ಗಮ್ಮತ್ತು ಊಟ ಕೊಟ್ಟಿದ್ದಾರೆ.
ಹೌದು,
ಅದನ್ನು ನಿನ್ನೆ ತೆಗಿಬೇಕು ಅಂತ ಇಲ್ಲ, ಅವರು ಸಹ ಹಾಗೆ ವರ್ತೂರ್ ಸಂತೋಷ್.
ಇರ್ಲಿಲ್ಲ ಇರ್ಲಿಲ್ಲ. ಯಾಕಂದ್ರೆ ಅವರು ಕೂಡ ತೆಕೊಳ್ಬೋದಿತ್ತು. ಈಗ ಪ್ರತಾಪ್ ಕೂಡ ನಿಮ್ಮ ಬಗ್ಗೆ ತೆಕೊಳ್ಬೋದಿತ್ತು, ಅವರು ತೆಕೊಳ್ಳಿ.
ಹೌದು ಹೌದು, ನಿನ್ನೆ ಸುಮ್ಮನೆ ಇಲ್ಲದಿದ್ರೆ.
ಯಾಕಂದ್ರೆ ಅವರಿಗೆ ಬೇಡ. ಅವರಿಗೆ ವಿನಯ್ ಅವರನ್ನು ಟಾರ್ಗೆಟ್ ಅಲ್ಲ, ವಿನಯ್ ಅವರವರನ್ನು ಟಾರ್ಗೆಟ್ ಮಾಡ್ತಿದ್ದಾರೆ. ಅವರಿಂದ ಹೇಳ್ತಿದ್ದಾರೆ ಅಂದ್ರೆ, ನೀನು ಬೆನ್ನಿಗೆ ಚೂರಿ ಹಾಕ್ತಿದ್ದೆ, ಬೆನ್ನಿಗೆ ಚೂರಿ ಯಾರು ಹಾಕುದು? ನೀವು ಹಾಕುದು. ಈಗ ನೋಡಿ ವಿನಯ್ ಅವರ
ಯಾಕಂದ್ರೆ ಈಗ ಸಿಟ್ಟು, ಯಾಕಂದ್ರೆ ಅವರಿಗೆ ಬಿಡ್ಲಿಲ್ಲಲ್ಲ, ಈಗ ಪ್ರತಾಪ್ ಬಿಡ್ಲಿಲ್ಲಲ್ಲ ವಿನಯ್ಗೆ, ಅದಕ್ಕೆ ಸಿಟ್ಟು, ಅದಕ್ಕೆ ಸಿಟ್ಟಿಂದ ಅವರು ಮಾಡುದು.
ಹೌದೌದೌದು,
ಆದರೆ
ಈಗ ಗುಂಪಿಗೆ ಈಗ ಕರೆಕ್ಟ್ ಹೇಳಿದ್ರು. ಈಗ ಪ್ರತಾಪ್ ಅವರ ಸ್ಟೇಟ್ಮೆಂಟ್ ರಾಂಗ್ ಇಲ್ಲ. ಅವರೆಂತ ಹೇಳ್ತಿದ್ದಾರೆ ಅಂದ್ರೆ, ನೀವು ತಿದ್ದಿ ಅಂತ ಹೇಳ್ತಿದ್ದಾರೆ. ನೀವು ತಿದ್ದಿ ನಡಿಬೇಕು. ನೀವು ತಿದ್ದಿ ನಡಿದ್ರೆ ಯಾರು ಕೂಡ ವಿನ್ ಆಗ್ಬೋದು, ಆದ್ರೆ ಯಾರು ಕೂಡ ತಿದ್ದುದಿಲ್ಲ, ಎಲ್ಲರೂ ಅವರವರ ಸ್ವಾರ್ಥನೇ ನೋಡ್ತಿದ್ದಾರೆ. ಇನ್ನೊಂದು ಪ್ರೋಮೋ ನಾನು ನೋಡಿದೆ ಏನಂದ್ರೆ, ನಿಮ್ಗೆ 50 ಲಕ್ಷ ಸಿಕ್ಕಿದ್ರೆ ನೀವೆಂತ ಮಾಡ್ತೀರಿ ಅಂತ ಕೇಳ್ತಿದ್ರು. ಆಗ ಒಬ್ರು ಹೇಳ್ತಾರೆ ನಂಗೆ ಮನೆ ಕಟ್ಟಬೇಕು, ಇನ್ನೊಬ್ರು ಹೇಳ್ತಾರೆ ನನಗೆ ಮನೆ ಕಟ್ಟಬೇಕು. ಅದ ಪ್ರತಾಪ್ ಒಂದು ಮಾತು ಹೇಳಿದ್ದಾರೆ, ಪ್ರತಾಪ್ ಅವರು ಒಂದು, ಪ್ರಥಮ ನಮ್ದು ಮುಂಚೆದು ಕಂಟೆಸ್ಟೆಂಟ್, ಅವರು ಕೂಡ ಫೇವ್ರೆಟ್ ಕಂಟೆಸ್ಟೆಂಟ್ ಇದ್ರು.
ಪ್ರತಾಪ್. ಹ್ಞೂ, ಪ್ರಥಮ್ ಅಲ್ಲ, ಪ್ರತಾಪ್. ಅರ್ಜೆಂಟ್ ಮಾಡಬೇಡ, ಸಮಾಧಾನ. ಹ್ಞೂ ಹ್ಞೂ
ಈಗ ಪ್ರತಾಪ್ ಅವರು ಒಂದು ಸ್ಟೇಟ್ಮೆಂಟ್ ಹೇಳಿದ್ದಾರೆ ಅಂತಂದ್ರೆ, ನನ್ಗೆ ಹಣ ಮುಖ್ಯ ಅಲ್ಲ ಸರ್, ಎಂಚಿನ ಮುಖ್ಯ ಬನ್ನಿ,
ಎಂಕ್ ಎಂತದ.
ವ್ಯಕ್ತಿತ್ವ, ನನಗೆ ಸೆಲ್ಫ್ ರೆಸ್ಪೆಕ್ಟ್, ಇದು ಪಣ ಮರ್ಯಾದೆ ಮುಖ್ಯ ಅಂತ ಹೇಳಿದ್ರು. ಅದು ನೋಡಿ, ಅದು ಒಂದು ರಿಯಲ್ ಆದ ಮಾತು. 27 ವರ್ಷದಲ್ಲಿ ಅವರು ಡ್ರೋನ್ ಅನ್ನು ಮಾಡಿದರೆ ನೋಡೋ, ನೀವು ಮಾಡಿ. ಕೆಲವರೆಲ್ಲ ಒಂದೊಂದು ಸ್ಟೇಟ್ಮೆಂಟ್ ಅಲ್ಲಿ ನೋಡ್ತೇನೆ, ಪ್ರತಾಪ್ ಅವರು ಕಾಗೆ ಕಾಗೆ ಆದವರು ಕಾಗೆ ಡ್ರೋನ್ ಅನ್ನು ಮಾಡಿದ್ದಾರೆ, ನೋಡು ನೀವು ಮಾಡಿ, ನೀವು ನೋಡಿ ಮಾಡಿ, ನಾವು ರಪಕ್ಕ ನಮ್ಮ ನಿರ್ಧಾರವನ್ನು ಚೇಂಜ್ ಮಾಡ್ತೇವೆ, ನಾವು ಬೇರೆಯವ್ರಿಗೆ ಓಟ್ ಹಾಕ್ತೇವೆ, ನೀವು ನೋಡುವ ಡ್ರೋನ್ ಅನ್ನು ನೀವು ಮಾಡಿ. ಈಗ ನೋಡಿ, ನೀವು ಒಂದು 2 ದಿನ ಬೇಡ, ಒಂದು 2 ವಾರ ನಾಟಕ ಮಾಡಿ ಆ ಬಿಗ್ ಬಾಸ್ ಮನೆಯಲ್ಲಿ ಕೂತ್ಕೊಳ್ಬೋದು. ಬಟ್ 2 ವಾರ ಆದ್ಮೇಲೆ ನಿಮಗೆ ಕೂಡ ರ್ಯಾಶ್ ಆಗಿ ನೀವು ಮಾತಾಡ್ತೀರಿ, ಅವ ರೆಸ್ಪೆಕ್ಟ್ ಕೊಡದಾಗ ನೀವು ಕೂಡ ಕೊಡುದಿಲ್ಲ. ಹಾಗಾಗಿ ಬೆಕ್ಕು ಬಂದದ್ದಾ?
ಹ್ಞೂ
ಹಾಗಾಗಿ ಈಗ ನಿಮ್ಮ ಒಪಿನಿಯನ್ ಎಂತಾದರೂ ಇದ್ರೆ ನೀವು ಹೇಳ್ಬಹುದು ನಮಗೆ.
ಒಪಿನಿಯನ್ ಏನಿಲ್ಲ, ಅದೇ ನಿನ್ನೆ ಸ್ವಲ್ಪ ಬೇಜಾರಾಯಿತು ಪ್ರತಾಪಿಗೆ.
ಈ ಚೂರಿ ಹಾಕಿದ್ದು ಕೂಡ ನನಗೆ ತುಂಬಾನೇ ಬೇಜಾರಾಗಿದೆ.
ಸ್ವಲ್ಪ ವರ್ತೂರ್ ಸಂತೋಷು ಕಾಮಿಡಿ ಅವನು ಎಲ್ಲರೂ.
ಕಾಮಿಡಿ ಸಂತೋಷ್ ನಾ ಹೇಳ್ತೇನೆ, ಇನ್ನೊಬ್ರು ತುಕಾಲಿ ಸಂತೋಷ್ ಒಬ್ರು ಇದ್ದಾರೆ, ಅವರನ್ನು ಬಿಗ್ ಬಾಸ್ ಒಳಗೆ ಬಿಟ್ಟದೇನಕ್ಕಂದ್ರೆ ಕಾಮಿಡಿ ಮಾಡಿ ಅಂತ ಬಿಟ್ಟದ್ದು.
ಹೌದು. ಹ್ಞೂ, ಸಾಕು,
ಎಲ್ಲದಕ್ಕೆ ನೀವು ಅಲ್ಲಿ ವಾರದಲ್ಲಿರುವಾಗ ಕಾಮಿಡಿ ಮಾಡ್ತಿರ್ತೀರಿ, ಕಾಮಿಡಿ ಮಾಡುದಿಲ್ಲ ನೀವು.
ನಾಳೆ.
ಸೂಪರ್ ಕಿಚ್ಚ ಸುದೀಪ್ ಸರ್ ಇರುವಾಗ ಮಾತ್ರ ನೀವು ಕಾಮಿಡಿ ಮಾಡ್ಕೊಂಡು ಕೂತ್ಕೊಳ್ತೀರಿ. ಇದಕ್ಕೆ ನಾವು ಎಂತ ಅಂತ ಹೇಳುದು ನೋಡಿ.
ಹೌದು.
ಪ್ರತಾಪ್ ಇರುವಾಗ ಪ್ರತಾಪನ್ನು ಫುಲ್ ಕುಗ್ಗಿಸ್ತೀರಿ. ಈಗ ನಿನ್ನೆ ಕೂಡ ಹಾಗೆ ತುಂಬಾನೇ ನೋಡಿದ್ದೇನೆ ನಾನು, ಎಲ್ಲರೂ ಹಾಗೆ ಪ್ರತಾಪ್ ಎಂತಾದ್ರೂ ಒಂದು ಸಿಕ್ಕಿದೆ sympathy card, Pratap sympathy card ಅವರು ಯಾಕೆ ಪ್ಲೇ ಮಾಡಬೇಕು ಬಿಗ್ ಬಾಸ್ ಮನೆಗೆ ಬಂದಿರುವಾಗ?
ಏನೋ
ಮತ್ತೆ ನಮಗೆ ಸಹ ಗೊತ್ತುಂಟು ನಮಗೆ ಯಾರನ್ನು ಚೂಸ್ ಮಾಡಬೇಕು ಯಾರನ್ನು ಚೂಸ್ ಮಾಡಬಾರ್ದು ಅಂತ ಕೂಡ ಗೊತ್ತುಂಟು. ಮತ್ತೆ ಹಾಗೆ
ಎಲ್ಲರೂ ಈಗ ನಾವು ಎಲ್ಲ ನೋಡಿದ್ದೇವೆ, ಎಲ್ಲರೂ ತುಂಬ ಮಂದಿ ಪ್ರತಾಪನ್ನು ಇಷ್ಟಪಡ್ತಾರೆ. ನಾನು ನೋಡಿದೆ, ಭಾಳ ಖುಷಿ ಆಯಿತು.
ಹೀಗೇನೆ ಪ್ರತಾಪಿಗೆ ಸಪೋರ್ಟ್ ಮಾಡಿ ಎಲ್ಲರೂ ವೋಟ್ ಹಾಕಲೇಬೇಕು. ಮುಂಚೆ ನಮ್ಮದು ಟಾರ್ಗೆಟ್ ಇದ್ದದ್ದು 70 ಲ್ಯಾಕ್ಸ್ ಪ್ಲಸ್ ಇತ್ತು, ಎಲ್ಲರಿಗೂ ಗೊತ್ತಿರ್ಬೋದು. ಹಾಗಾದರೆ ಈಗ ಸ್ವಲ್ಪ ನಾವು ಜಾಸ್ತಿ ವೋಟ್ ಹಾಕಿ ಅವರನ್ನು ಫಿನಾಲೆಯಲ್ಲಿ ಗೆಲ್ಲಿಸಬೇಕು ಅಂತ ಹೇಳಿ ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್ಕುವ. ಅಂಟಿಲ್ ಟೇಕ್ ಕೇರ್. ಸಬ್ಸ್ಕ್ರೈಬ್ ಮಾಡಲಿಲ್ಲದೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. Thank you so much.